Welcome to Sankalpa Miracle Vibe. ನಾನು Roshni. ಇವತ್ತು ನಾನು ಹೇಳುವುದಕ್ಕೆ ಬಂದಿರುವುದು ಶುಕ್ರ ಪ್ರದೋಷ. ಈ ಶುಕ್ರ ಪ್ರದೋಷ ಬಗ್ಗೆ ಹೇಳಬೇಕು ಅಂದರೆ ತುಂಬಾ ಸ್ಟ್ರಾಂಗ್ ಇದೆ ಅಂತ ಹೇಳ್ತೀನಿ. ಈ ದಿನ ನಾವೇನೇ ರೆಮಿಡಿ ಮಾಡಿದರೂ ತುಂಬ ವರ್ಕ್ ಆಗುತ್ತೆ. ಈಗ ನಾನು ಹೇಳ್ತಿರೋ ಉಪಾಯ ಮಾಡಿದರೆ ನೀವು ವ್ರತ ಮಾಡಬೇಕು ಅನ್ನೋದಿಲ್ಲ, ವ್ರತ ಮಾಡದೇ ಇದ್ದರೂ ಕೂಡ ನಿಮಗೆ ಇದರ ಪ್ರತಿಫಲ ನಿಮಗೆ ಸಿಕ್ಕೇ ಸಿಗುತ್ತೆ. ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ, ಏಕೆಂದರೆ ಈ ಪ್ರದೋಷ ಬಹಳನೇ ಇಂಪಾರ್ಟೆಂಟ್ ಇದೆ. ಶುಕ್ರ ಪ್ರದೋಷ ಬರುತ್ತಿರುವ ದಿನಾಂಕ 13 ಡಿಸೆಂಬರ್ 2024. ಹಾಗೆ ಪ್ರದೋಷ ಬಂದಿರುವುದು ಶುಕ್ರವಾರ, ಅದಕ್ಕೆ ಶುಕ್ರ ಪ್ರದೋಷ ಅಂತಲೂ ಹೇಳ್ತೀವಿ. ಮತ್ತು ನೀವು ಈ ದಿನಾಂಕ ಎಲ್ಲ ಟೋಟಲ್ ಮಾಡಿದರೆ, ಕೂಡಿದರೆ 6 ಬರುತ್ತೆ. 6 ರಿಲೇಟ್ ಆಗುತ್ತೆ ಶುಕ್ರ ದೇವ್ರನ್ನ. ಈ ದಿನ ನಾನು ಹೇಳಿರೋ ಉಪಾಯ ಮಾಡಿದರೆ ನಿಮಗೆ ಬಂದಿರುವ ಸಾಲದ ತೊಂದರೆ ಆಗಿರ್ಬೋದು, ರಿಲೇಷನ್ಶಿಪ್ ಅಂದರೆ ಗಂಡ ಹೆಂಡತಿ ನಡುವೆ ಇರೋ ಮನಸ್ತಾಪ ಇರ್ಬೋದು, ಅಥವಾ ಮನಿ ಪ್ರಾಬ್ಲಮ್, ದುಡ್ಡಿನ ತೊಂದರೆ, ಇದೆಲ್ಲ ತೊಂದರೆಗಳು ದೂರ ಆಗುತ್ತೆ. ನಾನು ಬಹಳ ಒಳ್ಳೆಯ ಉಪಾಯ ಹೇಳ್ತೇನೆ ಮತ್ತು ಸುಲಭವಾದ ಉಪಾಯ ಹೇಳ್ತೇನೆ. ಈ ಉಪಾಯ ವಿಶ್ವಾಸದಿಂದ ಮಾಡಿ, ನನಗೆ ನಂಬಿಕೆ ಇದೆ ಈ ಉಪಾಯ ನೀವು ಮಾಡಿ ನನಗೆ ಕಮೆಂಟ್ಸ್ ಮಾಡ್ತೀರಾ ಅಂತ, ನೀವು ಹೇಳ್ತೀರಾ ನಿಮ್ಮ ಎಲ್ಲ ಸಮಸ್ಯೆ ದೂರ ಆಗಿದೆ ಅಂತ. ಮೊದಲಿಗೆ ನೀವು ಮಾಡಬೇಕಾಗಿರೋದು ಐಸ್ ಶಿವಲಿಂಗ, ಅಂದರೆ ಮಂಜುಗಡ್ಡೆಯ ಶಿವಲಿಂಗ ಮಾಡ್ಕೋಬೇಕು. ಅದು ಹೇಗೆ ಮಾಡಬೇಕು ಅಂತ ಹೇಳ್ತೀನಿ. ನೀವು ಮೊದಲಿಗೆ ನಿಮ್ಮ ರೆಫ್ರಿಜಿರೇಟರನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳಿ. ಅಂದರೆ ನಾನ್ ವೆಜ್ ಏನಾದರೂ ಇದ್ದರೆ ಅದನ್ನು ರಿಮೂವ್ ಮಾಡಿ, ಹಾಗೆ ಸ್ವಲ್ಪ ತೀರ್ಥ ಏನಾದರೂ ಇದ್ದರೆ, ಗಂಗಾಜಲ ಇದ್ದರೆ ಪ್ರೋಕ್ಷಣೆ ಮಾಡಿ. ಆಮೇಲೆ ಒಂದು ತಟ್ಟೆಯಲ್ಲಿ ನೀರು ತಗೊಳ್ಳಿ, ಚಿಕ್ಕದಾಗಿದ್ದರೆ ಪರವಾಗಿಲ್ಲ. ಹಾಗೆ ಒಂದು ಚಿಕ್ಕ ಲೋಟದಲ್ಲೂ ಕೂಡ ನೀರು ತುಂಬ್ಕೊಳ್ಳಿ. ಇದು ಎರಡೂ ಕೂಡ ರೆಫ್ರಿಜಿರೇಟರಲ್ಲಿ ಇಡಿ, ಐಸ್ ಆಗೋದಕ್ಕೆ ಇಡಿ, ಸೆಟ್ ಆಗೋದಕ್ಕೆ ಇಡಿ. ಶುಕ್ರ ಪ್ರದೋಷ ದಿನ ಪ್ರದೋಷ ಪೂಜೆ ಯಾವಾಗ ಮಾಡಬೇಕು ಅಂದರೆ ಸನ್ಸೆಟ್ನಲ್ಲಿ, ಅಂದರೆ ಸಾಯಂಕಾಲ ಈ ಪೂಜೆ ಮಾಡಿದರೆ ಒಳ್ಳೆಯದು. ನೀವೇನು ಮಾಡಬೇಕು ಅಂದರೆ ಫ್ರಿಜ್ಜಿನಲ್ಲಿ ಇಟ್ಟಿರುವ, ಸೆಟ್ ಮಾಡೋದಕ್ಕಿಟ್ಟಿರುವ ಪ್ಲೇಟ್ ಇರುತ್ತಲ್ಲ, ನೀರಿರೋ ಪ್ಲೇಟು ಮತ್ತು ನೀರಿರೋ ಗ್ಲಾಸ್ ತೊಗೊಳ್ಳಿ. ತೊಗೊಂಬಿಟ್ಟು ಅಸೆಂಬಲ್ ಮಾಡಿ ಪ್ರಾಪರ್ ಶಿವಲಿಂಗದ ತರಹ. ಇದೇ ಥರ ನೀವು ಎರಡು ಬಟ್ಲದಲ್ಲೂ ಕೂಡ ನೀರಿಟ್ಕೊಂಡು ಒಂದು ಲೋಟದಲ್ಲಿ ನೀರಿಟ್ಟು ಕೂಡ ನಾವು ಶಿವಲಿಂಗದ ಥರ ಅಸೆಂಬಲ್ ಮಾಡ್ಬೋದು. ಈ ಶಿವಲಿಂಗ ಈಗ ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ದೇವ್ರ ಮನೆಯಲ್ಲಾದರೂ ಇಟ್ಟು ಪೂಜೆ ಮಾಡ್ಬೋದು, ಇಲ್ಲಾಂದರೆ ನಿಮ್ಮ ಮನೆಯ ವೆಸ್ಟ್ ಡೈರೆಕ್ಷನಲ್ಲಿ ಕೂಡ ರೆಡಿ ಮಾಡಿ ಪೂಜೆ ಮಾಡ್ಬೋದು. ಈಗ ನೀವು ಏನು ಮಾಡಬೇಕು ಅಂದರೆ ಒಂದು ಪ್ಲೇನ್ ವಾಟ್ರ್ ತೊಗೊಂಡು ಶಿವಲಿಂಗಕ್ಕೆ ಅಭಿಷೇಕ ಮಾಡ್ಬೋದು. ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ ಇದೆ, ಗಂಡ ಹೆಂಡತಿ ಮಧ್ಯೆ ಮನಸ್ತಾಪ ಇದೆ ಅಂದರೆ ನೀವು ಸಕ್ಕರೆ ನೀರು ರೆಡಿ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ನೀರಲ್ಲಿ ಸಕ್ಕರೆ ಹಾಕಿ ಅಭಿಷೇಕ ಮಾಡಿ. ಹಾಗೆ ನಿಮ್ಮ ಮನೆಯಲ್ಲಿ ಸಂತೋಷ, ಸುಖ, ನೆಮ್ಮದಿ ಇರಲಿ ಅನ್ನೋರು ಹಸಿ ಹಾಲು ಅರ್ಪಿಸಿ. ಸಾಲ ಭಾಳ ಇದೆ ಅನ್ನೋರು ನೀರಿನಲ್ಲಿ ಸ್ವಲ್ಪ ಜೇನುತುಪ್ಪ ಹಾಕಿ ಅದನ್ನು ಕೂಡ ನೀವು ಅಭಿಷೇಕಕ್ಕೆ ಅರ್ಪಿಸ್ಬೋದು. ನೀವು ಬೇಕಾದರೆ ಎಲ್ಲನೂ ಮಿಕ್ಸ್ ಮಾಡಿ ಕೂಡ ಶಿವಲಿಂಗಕ್ಕೆ ಅಭಿಷೇಕ ಮಾಡ್ಬೋದು.
ನೀವು ಅಭಿಷೇಕ ಮಾಡಬೇಕಾದ್ರೆ ಓಂ ನಮಃ ಶಿವಾಯ ಅಂತ ಜಪ ಮಾಡಬೇಕು. ಹಾಗೆ ಬಿಳಿ ಹೂಗಳನ್ನು ಅರ್ಪಿಸಬೇಕು. ಪೂಜೆಗೆ ಬಿಳಿ ಹೂ ಇದ್ದರೆ ತುಂಬ ಒಳ್ಳೆಯದು. ನಿಮಗೆ ಏನಾದರೂ ಸಾಲ ಜಾಸ್ತಿ ಇದೆ, ನಿಮಗೆ ದುಡ್ಡಿನ ತೊಂದರೆ ಹೆಚ್ಚಿದೆ ಅಂದರೆ ಈ ಮಂತ್ರ ಜಪ ಮಾಡಿ. ಓಂ ರಿನ್ ಮುಕ್ತೇಶ್ವರ ಮಹಾದೇವಾಯ ನಮಃ ಮಂತ್ರವನ್ನು ಜಪ ಮಾಡಿ. ನಿಮಗೆ ಎಷ್ಟಾಗುತ್ತೋ ಅಷ್ಟು ಸತಿ ಈ ದಿನದಲ್ಲಿ ಈ ಜಪ ಮಾಡಿದರೆ ಒಳ್ಳೆಯದು. ಈ ಮಂತ್ರ ಹೇಳೋದ್ರಿಂದ ನಿಮಗೆ ಬಂದಿರೋ ಸಾಲದ ತೊಂದರೆ, ದುಡ್ಡಿನ ತೊಂದರೆಯೂ ಕೂಡ ದೂರ ಆಗುತ್ತೆ. ಹಾಗೆ ನೀವು ಮಹಾದೇವನಿಗೆ ಪ್ರಾರ್ಥನೆ ಮಾಡಿ ಮನಸ್ಸಿನಿಂದ ನಿಮ್ಮ ಏನೇ ಪ್ರಾಬ್ಲಮ್ ಇದ್ದರೂ ಕೂಡ, ತೊಂದರೆಗಳಿದ್ದರೂ ಕೂಡ ದೂರ ಆಗಲಿ ಅಂತ ಪ್ರಾರ್ಥನೆ ಮಾಡಿ ಈ ಮಂತ್ರವನ್ನು ನಿಮಗೆ ಎಷ್ಟಾಗುತ್ತೋ ಅಷ್ಟು ಸತಿ ಹೇಳಿ. ಹಾಗೆ ಒಂದು ಸ್ವಲ್ಪ ಅಕ್ಕಿ ತಗೊಳ್ಳಿ, ಅದರಲ್ಲಿ ಸ್ವಲ್ಪ ಭೀಮ್ಸೇನ್ ಕರ್ಪೂರ ಅಂತ ಹೇಳ್ತೀವಿ, ಅಂದರೆ ಆಯುರ್ವೇದ ಕರ್ಪೂರ ಅಂತೀವಿ. ಅದು ಇಲ್ಲ ಅಂದರೆ ನಿಮ್ಮ ಹತ್ರ ಇರೋ ನಾರ್ಮಲ್ ಕರ್ಪೂರನೇ ತಗೊಳ್ಳಿ. ಆ ಕರ್ಪೂರ ಹಚ್ಚಿಬಿಟ್ಟು ಅದು ಅಕ್ಕಿ ಮೇಲಿಟ್ಟಾಗ ನಿಮಗೆ ಹೊಗೆ ಬರುತ್ತೆ. ಆ ಹೊಗೆನ ಮನೆ ತುಂಬ ಸ್ಪ್ರೆಡ್ ಮಾಡಬೇಕು. ಈ ಮಂತ್ರ ಹೇಳಿ ಸ್ಪ್ರೆಡ್ ಮಾಡಬೇಕು. ಮನೆಗೆ ಪ್ರತಿಯೊಂದು ಮೂಲೆ ಮೂಲೆಗೂ ಕೂಡ, ಪ್ರತಿಯೊಂದು ರೂಮಲ್ಲಿ ಕೂಡ ನಾವು ಈ ಹೊಗೆ ಸ್ಪ್ರೆಡ್ ಮಾಡಬೇಕು. ಇದು ಸ್ಪ್ರೆಡ್ ಮಾಡಬೇಕಾದ್ರೆ ಒಂದು ಮಂತ್ರ ಹೇಳಬೇಕು. ಓಂ ಹ್ರೀಂ ಶ್ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ. ಈ ಮಂತ್ರ ಕೂಡ ನಿಮಗೆ ಎಷ್ಟಾಗುತ್ತೋ ಅಷ್ಟು ಸತಿ ಈ ದಿನದಲ್ಲಿ ಹೇಳ್ಬೋದು. ಏನು ಮಾಡಬೇಕು ಅಂದರೆ, ಈ ಶಿವಲಿಂಗದ ನೀರು ಕರಗುತ್ತೆ. ಇದು ತುಂಬ ಪವರ್ಫುಲ್ ನೀರಾಗಿರುತ್ತೆ. ಇದು ತೀರ್ಥ ಅಂಥೇಳಿ ಮನೆಗೆಲ್ಲರೂ ತಗೊಂಡು, ಹಾಗೆ ಈ ನೀರು ನಿಮ್ಮ ಮನೆ ಎಲ್ಲರಿಗೂ ಪ್ರೋಕ್ಷಣೆ ಮಾಡಿ, ಸದಸ್ಯರಿಗೆಲ್ಲ ಪ್ರೋಕ್ಷಣೆ ಮಾಡಿ, ಕುಟುಂಬದವರಿಗೂ ಕೂಡ ಇದು ಸ್ಪ್ರಿಂಕಲ್ ಮಾಡಿ. ಹಾಗೆ ನಿಮ್ಮ ಮನೆಯ ಬಾಗಿಲಿಗೆ, ಹೊಸ್ಲಿಗೆ, ಕಿಟಕಿಗೆ, ಲಾಕರ್ಗೆ, ಹಾಗೆ ನಿಮ್ಮ ಮನೆಯ ಎಲ್ಲ ರೂಮ್ಗಳಿಗೂ ಕೂಡ ಈ ತೀರ್ಥದ ನೀರು ಪ್ರೋಕ್ಷಣೆ ಮಾಡಿ. ಏಕೆಂದರೆ ಈ ತೀರ್ಥ ಬಹಳ ಪವರ್ಫುಲ್ ಆಗಿದೆ. ಏಕೆಂದರೆ ಇದು ಶಿವಲಿಂಗ ಆಗಿ ಕರಗಿರೋ ನೀರು. ಆಮೇಲೆ ನಾವು ಮಂತ್ರ ಹೇಳಿದ್ದೀವಿ, ಜಪ ಮಾಡಿದ್ದೀವಿ, ಪೂಜೆ ಮಾಡಿದ್ದೀವಿ. ಇದು ತುಂಬಾ ಸ್ಟ್ರಾಂಗ್ ತೀರ್ಥ. ಇದರಲ್ಲಿ ಪವರ್ ಇದೆ. 100ರಷ್ಟು ಪವರ್ ನಿಮಗೆ ರಿಟರ್ನ್ ಆಗಿ ಬರುತ್ತೆ. ಮನೆ ತುಂಬ ಸ್ಪ್ರಿಂಕಲ್ ಮಾಡಿ ಉಳಿದಿರುವ ನೀರು ತೀರ್ಥ ನೀವು ನಿಮ್ಮ ಮನೆಯ ಗಿಡದಲ್ಲಿ ಹಾಕಿ. ಇವತ್ತು ನಾನು ಹೇಳಿರೋ ಉಪಾಯ ತುಂಬ ಸ್ಟ್ರಾಂಗ್ ಆಗಿದೆ. ಇದರ ಫೀಡ್ಬ್ಯಾಕ್ ನೀವು ಕಮೆಂಟ್ನಲ್ಲಿ ಹಾಕಿ. ನಿಮಗೆ ಎಷ್ಟಾಗುತ್ತೋ ಅಷ್ಟು ಸತಿ ಶೇರ್ ಮಾಡಿ. ಇದರಿಂದ ಭಾಳಷ್ಟು ಜನರಿಗೆ ಬಂದಿರುವ ತೊಂದರೆಗಳು ದೂರ ಆಗಲಿ. ಈ ವಿಡಿಯೋ ನಿಮಗೆ ತುಂಬಾ ಉಪಯುಕ್ತವಾಗಿದೆ ಅಂತ ನಂಬಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. Thank you.